ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಪಟ್ಟಣದ ಶ್ರೀ ಬಿಜಿ ಬೆಲ್ಲದ್ ಮತ್ತು ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಐವತ್ತು ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಿಗೆ ನಾಲ್ಕನೇ ಕಂತಿನ ಉಚಿತವಾಗಿ ಐವತ್ತು ಎಐ ತಂತ್ರಜ್ಞಾನ ಆಧಾರಿತ ಇಂಟರಾಕ್ಟಿವ್ ಬೋರ್ಡ್ ವಿತರಣೆ ಸಮಾರಂಭವನ್ನು ಗಣ್ಯರಿಂದ ದೀಪ ಪ್ರಜ್ವಲನೆ ಹಾಗೂ ಫೋಟೋ ಪೂಜೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಐವತ್ತು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಶಾಲೆಗಳಿಗೆ ಎಐ ಬೋರ್ಡ್ ವಿತರಣೆ ವೇದಿಕೆ ಮೇಲೆ ಆಗಮಿಸಿದ ಗಣ್ಯರಿಗೆ ಸತ್ಕಾರ ಕೂಡ ಮಾಡಲಾಯಿತು. ಗ್ರಾಮೀಣ ಭಾಗದ ಮಕ್ಕಳು ತಮ್ಮ ಜಿಲ್ಲೆ ನೋಡುವ ಹಾಗೆ ಆಗೋಕ್ಕಿಂತಲೂ ಇಡೀ ಜಗತ್ತನ್ನೇ ನೋಡುವ ಹಾಗೆ ಆಗಬೇಕು. ಇಂದು ಈ ಐವತ್ತು ಎಐ ತಂತ್ರಜ್ಞಾನ ಆಧಾರಿತ ಇಂಟರಾಕ್ಟಿವ್ ಬೋರ್ಡ್ ವಿದ್ಯಾರ್ಥಿಗಳು ಇದರ ಉಪಯೋಗ ಪಡೆದುಕೊಳ್ಳಬೇಕು. ಮಹೇಶ್ ಬೆಲ್ಲದ್, ಶಿಕ್ಷಣ ಪ್ರೇಮಿ ಮತ್ತು ಖ್ಯಾತ ಉದ್ಯಮಿ ಅವರು ತಮ್ಮ ಅಧ್ಯಕ್ಷ ಸ್ಥಾನ ವಹಿಸಿ ಮಾತನಾಡಿದರು. ಶ್ರೀಧರ್ ಕುಲಕರ್ಣಿ ಅವರು ಮಾತನಾಡಿ, ಬೆಲ್ಲದ್ ಬೆಂಗಳೂರಲ್ಲಿ ತಮ್ಮ ಸ್ವಂತ ಬಿಸಿನೆಸ್ ಆರಂಭ ಮಾಡಿ ಉನ್ನತ ಮಟ್ಟಕ್ಕೆ ಬೆಳೆದು ತಮ್ಮ ಸ್ವಗ್ರಾಮಕ್ಕೆ ಬಂದು ಬಡವರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ, ಗುಣಮಟ್ಟದ ಕಲಿಕೆ, ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಒಲವು ನೀಡಿದ್ದಾರೆ. ಶಿಕ್ಷಣ ರಂಗದಲ್ಲಿ ಕ್ರಾಂತಿ ಮಾಡಿದರೆ ಬೆಲ್ಲದವರು ಐವತ್ತು ಶಾಲೆಗಳನ್ನು ದತ್ತು ಪಡೆದಿದ್ದಾರೆ. ಈಗಿನ ಮಕ್ಕಳಿಗೆ ಐಕ್ಯೂ ಹೆಚ್ಚು ಇರುತ್ತದೆ. ಈಗಿನ ಮಕ್ಕಳಿಗೆ ಬೆಲ್ಲದ ಶಿಕ್ಷಣ ವತಿಯಿಂದ ಒಳ್ಳೆ ವೇದಿಕೆ ಸಿದ್ಧಪಡಿಸಿದ್ದಾರೆ. ಚಿಕ್ಕೋಡಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಪ್ರಭಾವತಿ ಪಾಟೀಲ್ ಅವರು ಮಾತನಾಡಿ, ಬೋರ್ಡ್ಗಳು ಕೇವಲ ಬೋಧನಾ ವಿಧಾನವನ್ನು ಸುಧಾರಿಸುವುದಲ್ಲದೆ ಮಕ್ಕಳಿಗೆ ಹೊಸ ವಿಷಯಗಳನ್ನು ಕಲಿಯಲು ಪ್ರೇರಣೆಯನ್ನು ನೀಡುತ್ತವೆ. ಬೆಲ್ಲದ ಕುಟುಂಬವು ಶಿಕ್ಷಣದ ಕ್ಷೇತ್ರದಲ್ಲಿ ತೋರಿದ ಕಾಳಜಿ ಮತ್ತು ಕೊಡುಗೆಯು ಸಮಾಜಕ್ಕೆ ಮಾದರಿಯಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಪ್ರಭಾವತಿ ಪಾಟೀಲ್ ಅವರು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಭವಿಷ್ಯವನ್ನು ಉಜ್ವಲಗೊಳಿಸುವಲ್ಲಿ ಒಂದು ಅವಕಾಶವಲ್ಲದೆ ಪ್ರತಿ ವರ್ಷ ಗ್ರಾಮೀಣ ಶಾಲೆಗಳಿಗೆ ಸ್ಮಾರ್ಟ್ ಬೋರ್ಡ್ ವಿತರಣೆ ಮಾಡಲಾಯಿತು. ಮಕ್ಕಳು ಉನ್ನತ ಮಟ್ಟಕ್ಕೆ ಬೆಳೆಯಬೇಕೆಂಬ ಉದ್ದೇಶದಿಂದ ಎಐ ತಂತ್ರಜ್ಞಾನ ಆಧಾರಿತ ಇಂಟರಾಕ್ಟಿವ್ ನೀಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೇವತಿ ಮಠದ್, ಡಾಕ್ಟರ್ ಸ್ವಾತಿ ವೈದ್ಯ, ಕರ್ನಾಟಕ ಆರೋಗ್ಯಧಾಮ ಆರ್ ಬಸವರಾಜಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಚಿಕ್ಕೋಡಿ, ವೈದ್ಯರಾದ ಶ್ರೀಧರ್ ಕುಲಕರ್ಣಿ, ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಪ್ರಭಾವತಿ ಪಾಟೀಲ್, ಪಿಬಿ ಹಿರೇಮಠ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮೂಡಲಗಿ, ಡಾಕ್ಟರ್ ಪ್ರಕಾಶ್ ಬೆಲ್ಲದ್, ಸುರೇಶ್ ಬೆಲ್ಲದ್, ರಮೇಶ್ ಬೆಲ್ಲದ್, ಓಂ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲರು ಮಹೇಂದ್ರ ಕೆಆರ್ ಅಶೋಕ್ ಬುರ್ಲಿ, ಶಿವು ಹಂಜಿ, ಗೋಪಾಲ್ ಪತ್ತಾರ್, ಐವತ್ತು ಶಾಲೆ ಮುಖ್ಯೋಪಾಧ್ಯಾಯರು, ಸಂಸ್ಥೆ ಶಿಕ್ಷಕರು ಉಪಸ್ಥಿತರಿದ್ದರು.
ಬೇಕಾದರೆ ನಮ್ಮಲ್ಲಿ ಒಂದು ಹೆಮ್ಮೆಯಿಂದ ಹೇಳ್ಕೊ ಅದು ಹೇಳ್ಬಾರ್ದು, ಇಲ್ಲಿ ಒಂದು ಸಾವಿರದ ಮೂವತ್ತು ಜನ ಇಂಜಿನಿಯರ್ಸ್ ನಮ್ಮಲ್ಲಿ ಕೆಲಸ ಮಾಡ್ತಾರೆ. ಹೆಮ್ಮೆಯಿಂದ ಹೇಳ್ಕೊಳ್ಳೋದು ನೋಡಿ, ಇದು ಒಂದು ಸಾವಿರದ ಮೂವತ್ತು ಜನರನ್ನು ಮೇಂಟೈನ್ ಮಾಡೋದು ಅಂದರೆ it is very difficult. ಯಾಕಂದರೆ ಜ್ಞಾನ ಮಂದಿನ ಹಿಡ್ಕೊಳ್ಬೇಕಾದ್ರೆ ಭಾಳ ಕಷ್ಟ ಇದೆ. ಅಜ್ಞಾನ ಮಂದಿನ ಹಿಡ್ಕೋಬೋದು ನೀವು, ಆ ಜ್ಞಾನ ಮಂದಿನ ಹಿಡ್ಕೊಂಡು ಹಿಡ್ಕೊಳ್ಬೇಕಾದ್ರೆ ಭಾಳ ಕಷ್ಟದಾಯಕ ಅದು. ಆ ಅಜ್ಞಾ ಜ್ಞಾನ ಮಂದಿನ ಹಿಡ್ಕೋಬೇಕಾದ್ರೆ ರೀ ಭಾಳ ಕಷ್ಟ ಇದೆ. ಯಾಕಂದರೆ ಅವರು ವಿಚಾರಗಳು ಬೇರೆ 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 ಇರುತ್ತೆ. ಆ ವಿಚಾರಗಳನ್ನ ಹಿಡ್ಕೋಬೇಕು ನಾವು. ಆ ಆ ಜನರನ್ನ ಹಿಡ್ಕೊಂಡು ನೂರ ಮೂವತ್ತು ಜನ ಹಿಡ್ಕೊಂಡು ಹೋಗ್ಬೇಕಾದ್ರೆ ಕಷ್ಟದಾಯಕ. ಆದ್ರೂ ನಾವು ಅದನ್ನು ಅದರೊಳಗೆ ಸಕ್ಸಸ್ ಆಗಿದ್ದೀವಿ. ಹೋದ ವಾರ ಒಂದು ಸಂತೋಷ ಸುದ್ದಿ ಹೇಳೋದಂದರೆ, Online Instrument India Private Limited, ಅದು ನಮ್ಮ ಕಂಪ್ನಿ ಒಂದು ಯು ಎಸ್ ಕಂಪ್ನಿಯನ್ನು ಅಕ್ವೈರ್ ಮಾಡ್ಕೊಂಡಿದೆ. ಪರ್ಚೇಸ್, ನೀವು ಅಕ್ವೈರ್ ಅಂದರೆ ನಿಮ್ಮ ಭಾಷೆಯೊಳಗೆ ಪರ್ಚೇಸ್ ಮಾಡಿದಂಗೆ ಲೆಕ್ಕ. ಆ ಪರ್ಚೇಸ್ ಮಾಡಿದೆ, ಅಲ್ಲಿ ನೂರ ಐವತ್ತು ಜನ ಬಿಳಿಯರು ವರ್ಕ್ ಮಾಡ್ತಾರೆ ನೋಡಿ. ಎಲ್ಲ ರಿವರ್ಸ್, ನಾವು ಅವರು ಬಂದು ಇಲ್ಲಿ ಇಂಡಿಯನ್ ಕಂಪ್ನಿ ಪರ್ಚೇಸ್ ಮಾಡ್ತಿದ್ರು, ಬಟ್ ನಾವು ಅವ್ರನ್ನ ಪರ್ಚೇಸ್ ಮಾಡಿದ್ವಿ. ಅದೇ ಅದೇ ಇದು ಅದೇ ನೋಡಿ, ನಾವು ನೂರ ಐವತ್ತು ಜನರನ್ನ ಅಲ್ಲಿ ವಿ ಅಕ್ವೈರ್ಡ್ ಒಂದು ಕಂಪ್ನಿ ಲೆವೆಲ್ ತ್ರೀ ಅಂತ. ನಮ್ಮ ನಾವು ನಾವೇನು ಕೆಲಸ ಮಾಡ್ತೀವಲ್ಲ ಅದು ಅದೇ ಕಂಪ್ನಿ ಸೇಮ್ ಕೆಲಸ ಮಾಡ್ತಾ ಇದೆ. ಹೀಗಾಗಿ ನಮ್ಮ synergy is already main this one same. That is the reason we acquired one Level Three ಅಂತೇಳಿ ಒಂದು American company, Arizona base, Phoenix ಅಂತ ಒಂದು ಸಿಟಿ ಒಳಗೆ. ಅಲ್ಲಿ ಒಂದು ಮೂರು ಬ್ರ್ಯಾಂಚನ್ನು ಈಗ ಮುಂದಿನ ತಿಂಗಳು ನಾನು ಅಮೇರಿಕಾಕ್ಕೆ ಹೋದಾಗ ಒಂದು ಮೂರು ಬ್ರ್ಯಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಒಂದು ನ್ಯೂಯಾರ್ಕ್ ಒಳಗಡೆ, ಒಂದು ಸಿಯಾಟಲ್ ಒಳಗಡೆ, ಒಂದು ಸ್ಯಾನ್ ಫ್ರಾನ್ಸಿಸ್ಕೋ ಒಳಗಡೆ. ಇದು ಅರಿಜೋನಾ ಹೆಡ್ ಕ್ವಾರ್ಟರು. ಈ ಮೂರು ಬ್ರ್ಯಾಂಚನ್ನು ಅಲ್ಲಿ ನಾವು ಮುಂದಿನ ವಾರ, ಮುಂದಿನ ತಿಂಗಳು ಫೆಬ್ರವರಿ ಮುಂದಿನ ತಿಂಗಳು ಹೊಂಟಿದ್ದೀವಿ, ನಾವೆಲ್ಲ ಡೈರೆಕ್ಟರ್ಸ್ ಹೊಂಟಿದ್ದೀವಿ. ಅಲ್ಲಿ ಮೂರು ಬ್ರ್ಯಾಂಚ್ಗಳನ್ನು ಓಪನ್ ಮಾಡ್ತಾ ಇದ್ದೀವಿ ನೋಡಿ ಅಮೇರಿಕಾದೊಳಗಡೆ. ಅದಕ್ಕೆ ನಮ್ಮ ಹುಡುಗರು ಇಲ್ಲಿ ಇಂಜಿನಿಯರ್ಸ್ ಹುಡುಗರು ರೆಡಿ ಆಗ್ಬೇಕು ನನಗೆ, ಅದು ಭಾಳ ಮಹತ್ವದ್ದಿದೆ. ಅಲ್ಲಿ ಇಲ್ಲಿ ನಾವು ಕ್ಯಾಂಪಸ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ, ಇಲ್ಲಿ ಗೋಗಟೆ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತಾ ಇದ್ದೀವಿ, ಅಥವಾ ಇಲ್ಲಿ S D M engineering college ಮಾಡ್ತಾ ಇದ್ದೀವಿ, ಅಥವಾ B V Bhoomaraddi engineering college ಮಾಡ್ತಾ ಇದ್ದೀವಿ. ನಮ್ಮ ನಾವು ಮುಂಚೆ ನಾವು ಬರ್ತಾ ಇದ್ವಿ, ಈಗೆಲ್ಲ ನಮ್ಮ ಎಚ್ ಆರ್ ಟೀಮ್ ಬರ್ತಾ ಇದೆ. ಆ ಎಲ್ಲ ನಮ್ಮ ಹುಡುಗರು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಉತ್ತರ ಕರ್ನಾಟಕದ ಅಂದರೆ ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಎಲ್ಲ ವಿದ್ಯಾ ನಮ್ಮ ನೋಡಿದರೆ ಔಟ್ ಆಫ್ ಒನ್ ತೌಸಂಡ್ ಮೂವತ್ತರೊಳಗಡೆ ಒಂದು ಐದುನೂರು ಮೇಲೆ ಐದುನೂರ ಐವತ್ತು ಹುಡುಗರು ನಮ್ಮ ಉತ್ತರ ಕರ್ನಾಟಕದ ಈ ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ವಿದ್ಯಾರ್ಥಿಗಳೇ ಇದ್ದಾರೆ. ಅದೊಂದು ಖುಷಿ. ಈಗ ಮುಂದೆ ಇನ್ನೂ ಎಕ್ಸ್ಪ್ಯಾನ್ಷನ್ ತುಂಬ ಆಗ್ತಾ ಇದ್ದೀವಿ. ಯಾಕಂದರೆ ಎಕ್ಸ್ಪ್ಯಾನ್ಷನ್ ಎಲ್ಲ ಉತ್ತರ ಎಲ್ಲ ಏಷ್ಯಾ ಪೆಸಿಫಿಕ್ ರೀಜನ್ ಅಂತ ಇದ್ದೀವಿ. ಥೈಲ್ಯಾಂಡ್ ಇರ್ಬೋದು, ಸಿಂಗಾಪುರ್ ಇರ್ಬೋದು, ಎಲ್ಲ ಬ್ರ್ಯಾಂಚ್ಗಳಿದ್ದಾವೆ ನಮ್ಮದು. ದುಬೈ ಇದೆ, ಸೌದಿ ಅರೇಬಿಯಾದಾಗಿದೆ, ಎಲ್ಲನೂ ನಮ್ಮ ಹುಡುಗರನ್ನೇ ರೆಡಿ ಮಾಡಿ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಬ್ರ್ಯಾಂಚ್ ಮ್ಯಾನೇಜರ್ ಮಾಡಿ ಕಳಿಸ್ತಾ ಇದ್ದೀವಿ ಇಲ್ಲಿ ಎಲ್ಲ. ಅದಕ್ಕೆ ಈ ಗ್ರಾಮೀಣ ಭಾಗದ ಈಗಿಂತ ನೋಡಿ ಅದು ಈ ಶಿಕ್ಷಣ, ಯಾಕಂದರೆ ಇವತ್ತಿನ ಹಳ್ಳಿ ವಿಚಾರಗಳ ಜಾಗತೀಕರಣ ನೋಡಿ, ಅದು ಆ ಆ ಇದು ಆ ಹಳ್ಳಿ ವಿಚಾರಗಳ ಜಾಗತೀಕರಣ ಅಂದರೆ ಇವತ್ತಿನ ರೆಡಿ ಆಗ್ಬೇಕದು ಹುಡುಗರು, ಆ ವಿದ್ಯಾರ್ಥಿಗಳು ಜ ಜಗತ್ತನ್ನು ನೋಡಬೇಕು. ನಾ ಈಗೆಲ್ಲ ತಾಲೂಕಾ, ಜಿಲ್ಲೆ, ಈ ಕರ್ನಾಟಕ ಔಟ್ಡೇಟೆಡ್ ನಾವು. It is all. ನಮ್ಮ ಹುಡುಗರು ಜಗತ್ತನ್ನು ನೋಡಬೇಕು, ಜಗತ್ತಿಗೆ ಹೋಗ್ಬೇಕು ನಮ್ಮ ಹುಡುಗರು ಅಂದ್ರೇ ಅದು ಒಂದು ಇದು. ನಾನು ನೋಡಿ ಗ್ರಾಮೀಣ ಭಾಗದಾಗನು ಬಂದವನು ನಾನು, ಇಷ್ಟೆಲ್ಲ ಇರಲಿಲ್ಲ ರೀ. ನಾವು ಇದ್ದಾಗೆಲ್ಲ ಬಾಡಿಗೆ ಮನೆ ಅವು ಅಲ್ಲಿ ಇಲ್ಲಿ ಈ ಮಾ ಮೇಲ್ಮುದ್ದಿ ಮನೆ ಅಂತ ಗೊತ್ತಲ್ಲ ನಿಮ್ಗೆ ಗೊತ್ತು, ಅವು ಅಂಥದ್ರೊಳಗೆಲ್ಲ ಕಲ್ತು ಬಂದವ್ರು ನಾವು. ಬಟ್ ಒಂದು ಧ್ಯೇಯ ಇತ್ತು. ನಾವು ಆ್ಯಕ್ಚುಲಿ ಇಲ್ಲಿ ಶ್ರೀಧರ್ ಕುಲಕರ್ಣಿ ಅವರು ಇದ್ದಾರೆ, ನಾವು ಪಿ ಯು ಸಿವರೆಗೆ ಜೀರೋನೇ ನಮ್ಮದು. ಪಿ ಯು ಸಿವರೆಗೆ ಕರೆಕ್ಟ್ ಹೌದಲ್ರಿ? ಹಾಂ, ನಾವು ಪಿ ಯು ಸಿವರೆಗೆ ಜೀರೋನೇ ಇದ್ವಿ, ಇಂಜಿನಿಯರಿಂಗು ಅರ್ಧಂಬರ್ಧ ಜೀರೋನೇ ಇದ್ವಿ. ಬಟ್ ಏನೋ ಒಂದು ಟ್ರಿಗರು, ಇಂಜಿನಿಯರಿಂಗ್ ಆದ ತಕ್ಷಣ ಒಂದು ಟ್ರಿಗರ್ ಆಯಿತು, ಓ ಇದು ಹಿಂಗೆ ಮಾಡ್ಬೇಕಾ ಹಿಂಗೆ ಮಾಡ್ಬೇಕಂತ ನೋಡಿ. ಇದು ಒಂದು ಎಲ್ಲೋ ಒಂದು ಜೀವನದೊಳಗೆ ಒಂದು ದೇ ಒಂದು ದೇವರು ಒಂದು ಅಪಾರ್ಚುನಿಟಿ ಕೊಡ್ತಾನೆ, ಅದನ್ನ ಗ್ರ್ಯಾಬ್ ಮಾಡ್ಕೋಬೇಕು. ಮಕ್ಕಳಲ್ಲಿ ಒಂದು ದೇವರು ಯಾವಾಗಲೂ ಅಪಾರ್ಚುನಿಟಿ ಹಗಲೆಲ್ಲ ಹಗಲೆಲ್ಲ ಅಪಾರ್ಚುನಿಟಿ ಕೊಡಲ್ಲ, ಒಂದು ಸಲ ಕೊಡ್ತಾನೆ ಅಥವಾ ಎರಡು ಸಲ ಕೊಡ್ತಾನೆ. We have to that we have to grab it ಅಂದ್ರೆ ಸಕ್ಸಸ್ ಆಗುತ್ತೆ. ಮಕ್ಕಳನ್ನು ನೀವು ಪಾಲಕರನ್ನು ಸಪೋರ್ಟ್ ಮಾಡಿ, ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವ ಕೊಡ್ರಿ. ಈ ಈ ಇಂಟ್ರಾಕ್ಟಿವ್ ಬೋರ್ಡ್ಗಳನ್ನು ನೀವು ಸರಿಯಾಗಿ ಯುಟಿಲೈಸ್ ಮಾಡಬೇಕು. ಇಲ್ಲೆಲ್ಲ ಶಿಕ್ಷಕರು ಒಂದೇ ಇದ್ದೀರಿ ನೀವು. ಶಿಕ್ಷಕರು ನಿಮ್ಮ ಜವಾಬ್ದಾರಿ ತುಂಬ ಇದೆ, ನಿಮ್ಮ ಭಾಳ ಜವಾಬ್ದಾರಿ ಇದೆ. ನಾನು ನಮ್ಮ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ, ನಿಮ್ಮ ಜವಾಬ್ದಾರಿ ತುಂಬ ಇದೆ. ದಯವಿಟ್ಟು ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಬಿಟ್ಬಿಡಿ, ನೀವು ಅಲ್ಲ, ನಿಮ್ಮ ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಬಿಡಿ. It is a very tough and tough. ಇದೆಲ್ಲ ಅಂದರೆ ಸೂಕ್ಷ್ಮತೆ ಅನ್ನೋದು ಏನಿಲ್ಲ ಅದ್ರಾಗೆ. It is very rough and tough. Make it utilise directly to students. ಅವ್ರಿಗೆ ಯೂಸ್ ಮಾಡೋಕ್ಕೆ ಹೋಗ್ಬಿಡ್ಲಿ. ನಾನು ಎಲ್ಲ ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ, ಕ್ರಿಯೇಟ್ ಮಾಡಿದ್ದೀವಿ ಎಲ್ಲ ಶಾಲೆಗೆ. ಎಲ್ಲ ವಿದ್ಯಾರ್ಥಿಗಳನ್ನೇ ನನಗೆ ವಾಟ್ಸಪ್ ಗ್ರೂಪದಿಂದ ಬರ್ತಾ ಇರುತ್ತೆ, ಅವ್ರು ಯೂಸ್ ಮಾಡ್ತಾ ಇರೋದನ್ನೇ ನಾನು ನೋಡಿ ಸಂತೋಷ ಪಡ್ತಾ ಇರ್ತೀನಿ ಆ ವಾಟ್ಸಪ್ ಗ್ರೂಪದೊಳಗಡೆ. ಈಗ ಆಲ್ಮೋಸ್ಟ್ ಈಗ ಎಂಬತ್ತೆಂಟು ತೊಂಬತ್ತು ಶಾಲೆಗಳು ವಾಟ್ಸಪ್ ಗ್ರೂಪ್, ನೂರ ಇಪ್ಪತ್ತು ಶಾಲೆ, ನೂರ ಐವತ್ತು ಶಾಲೆಗಳಿಗೆ ಕೊಟ್ಟಿ ಕೊಟ್ಟಿದ್ದೀನಿ. ಎಲ್ಲ ನೂರ ಐವತ್ತು ಶಾಲೆಗಳು ನೀವು ವಾಟ್ಸಪ್ ಗ್ರೂಪ್ದಾಗೆ ಪ್ರತಿ ವಾರ ಒಂದು ಸಲ ನನಗೆ ಪೋಸ್ಟ್ ಮಾಡಿ. ಎವ್ರಿ ಡೇ ಪೋಸ್ಟ್ ಮಾಡಿದರೆ ಮತ್ತೆ ನನಗೆ ತಲೆನೋವು ಆಗುತ್ತೆ. ಅದು <laughs> ವೀಕ್ಲಿ ಒಂದು ಸಲ ಮಾಡಿ. ಅದು ಅಂದರೆ ನೀವು ಮಾಡ್ತಾ ಇರೋದು ನನಗೂ ಒಂದು ಸ್ವಲ್ಪ ಗೊತ್ತಾಗಬೇಕು, ಏನು ಮಾಡ್ತಾ ಇದ್ದೀರಿ ನನಗೆ ಗೊತ್ತಾಗಬೇಕು. ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡಿ. ಎಲ್ಲ ಜವಾಬ್ದಾರಿ ನೀವು ಶಿಕ್ಷಕರಿದ್ದೀರಾ, ತುಂಬ ಜವಾಬ್ದಾರಿ ಇದೆ. ನೀವು ಎಲ್ಲನೂ ನಾವು ಎಲ್ಲ ಸರಿದೂಗಿಸ್ಕೊಂಡು ನಾವು ಈ ಹಳ್ಳಿ ವಾತಾವರಣ ಒಂದು ಕಾಂಪಿಟೇಟಿವ್ ಲೆವೆಲ್ಗೆ ತೊಗೊಂಬರೋದು ನಮ್ಮ ಜವಾಬ್ದಾರಿ ಇದೆ. ಎಲ್ಲ ಇಲ್ಲಿ ನಮ್ಮ ವೈದ್ಯ ಎಲ್ಲರೂ ಬಂದಿದ್ದೀರಾ, ನಮ್ಮ ಶ್ರೀಧರ್ ಕುಲಕರ್ಣಿ ಅವರು ಬಂದಿದ್ದಾರೆ, ಸ್ವಾತಿ ಮೇಡಮ್ ಬಂದಿದ್ದಾರೆ, ಎಲ್ಲ ಶಿಕ್ಷಕ ಶಿಕ್ಷಕರು ಬಂದಿದ್ದಾರೆ. ಎಲ್ಲರಿಗೂ ನನ್ನ ಇನ್ನೊಮ್ಮೆ ನನ್ನ ಧನ್ಯವಾದಗಳನ್ನ ಅರ್ಪಿಸಿ ನನ್ನ.
ಹೆಮ್ಮೆಯ ವಿಷಯ. ಇದರ ಜೊತೆಗೆ ಸರ್ ಒಂದು ರಿಕ್ವೆಸ್ಟ್ ಅನ್ನು ನಾನು ಮಾಡ್ಕೊಳ್ತೀನಿ ತಮ್ಮ ಹತ್ರ, ತಮ್ಮ ಇಡೀ ಬೆಲ್ಲದ ಕುಟುಂಬದವರ ಹತ್ರ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತೀನಿ, ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ ಸರ್. ಏನಂತಂದ್ರೆ ಈಗಾಗಲೇ ತಾವು ಗ್ರಾಮೀಣ ಭಾಗದಿಂದ ನಗರ ಭಾಗಕ್ಕೆ ಹೋದ್ರಿ, ಸಾಕಷ್ಟು ಸಾಧನೆಯನ್ನ ಮಾಡಿದಿರಿ ಸರ್. ಇವತ್ತು ಇಡೀ ವರ್ಲ್ಡ್ ವೈಡ್ ಸಾಕಷ್ಟು ಸಾಧನೆಯನ್ನ ಮಾಡಿದಿರಿ, ಹೆಸರನ್ನ ಗಳಿಸಿಕೊಂಡಿದ್ದೀರಿ ಸರ್. ಹಾಗೇನೆ ಅಲ್ಲೇ ಉಳಿಲಿಲ್ಲ, ವಾಪಸ್ ಇಲ್ಲಿ ಬಂದ್ರಲ್ಲ, ಇದು ನಿಜವಾಗ್ಲೂ ಕೂಡ ತಮ್ಮ ಒಂದು ಕಾಳಜಿ ಅನ್ನುವಂಥದ್ದು. ಇದ್ರ ಜೊತೆಗೆ ಇನ್ನೂ ಒಂದೇನಂತಂದ್ರೆ ಮುಂದುವರಿದು ತಾವು ಸಾಕಷ್ಟು ಈ ತಂತ್ರಜ್ಞಾನವನ್ನು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀರಿ. ಕೊಡ್ತಾ ನೀವು ಬೆಂಗಳೂರಿನಲ್ಲಿ ಇರ್ಬೋದು ಅಥವಾ ಬೇರೆ ದೇಶದಲ್ಲಿ ಇರ್ಬೋದು, ನಮಗೆ ಬೇರೆ ದೇಶ ಬೇಡ, ನಮ್ಮ ಬೆಂಗಳೂರು ನಮ್ಮ ಕರ್ನಾಟಕನೇ ನಮಗೆ ಶ್ರೇಷ್ಠ ಅನ್ನುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಲ್ಲಿ ತಾವು ಏನೋ ಒಂದು ಕಂಪ್ನಿಯನ್ನ ಮಾಡಿದ್ದೀರಿ, ಅದು ಬಹುಶಃ ದಾಬಸ್ಪೇಟೆದಲ್ಲಿ ಏನು ಮಾಡಿದ್ದೀರಿ ಸರ್, ದೊಡ್ಡ ಒಂದು ಕಂಪ್ನಿಯನ್ನ ತಾವು ಮಾಡಿದ್ದೀರಿ. ಅದನ್ನು ನೋಡುವಂತಹ ಭಾಗ್ಯ ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ತಾವು ಒದಗಿಸಿ ಕೊಡ್ರಿ ಅನ್ನುವಂತಹ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬೆಲ್ಲದ ಸರ್ ಅದು ಅಂದಾಗ ಇಲ್ಲಿ ಬಂದಾಗ ನಮ್ಮ ಶಿಕ್ಷಕರು ನೋಡ್ತಾರ, ಅಥವಾ ಬೇರೆ ಬೇರೆ ಶಾಲೆಗಳಲ್ಲಿ ನಮ್ಮ ಶಿಕ್ಷಕರು ಅಥವಾ ನಮ್ಮ ಎಸ್ ಡಿ ಎಂ ಸಿ ಅವರು ಕರೆದಾಗ ಬೆಲ್ಲ ಸರನ್ನ ಬೆಲ್ಲ ಸರ್ ಅವರನ್ನ ನಾವು ನೋಡ್ತೀವಿ, ಅವ್ರ ಕುಟುಂಬವನ್ನ ನೋಡ್ತಾ ಇದ್ದೀವಿ. ಅವ್ರು ಇಲ್ಲ ಅಂತಂದ್ರೆ ಅವ್ರ ಸಹೋದರರು ಕೂಡ ಆ ಆ ಕಾರ್ಯಕ್ರಮಗಳಿಗೆ ಬರ್ತಾರ, ನೋಡ್ತಾರ ಅನ್ನುವಂಥದ್ದು. ಬಟ್ ಬೆಲ್ಲ ಸರ್ ಅವರು ಇಷ್ಟೆಲ್ಲ ಕೊಡ್ಬೇಕು ಅಂತಂದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರು ಏನ್ ಸಾಧನೆಯನ್ನ ಮಾಡಿದಾರೆ, ಬಹುಶಃ ಅವ್ರು ಮಾಡಿರ್ತಕ್ಕಂತಹ ಸಾಧನೆ ಏನಿದೆ ಅದು ಇವತ್ತು ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಪ್ರೇರಣೆ ಆಗ್ಬೇಕು, ಸ್ಫೂರ್ತಿ ಆಗ್ಬೇಕು. ಅದ್ ಅಂದ್ರೆ ಆ ಒಂದು ಅವ್ರು ಮಾಡಿರ್ತಕ್ಕಂತಹ ಸಾಧನೆಯನ್ನ ನೋಡುವಂತಹ ಒಂದು ಅವಕಾಶವನ್ನ, ಸದಾವಕಾಶವನ್ನ ನಮ್ಮ ಮಕ್ಕಳಿಗೆ ಕಲ್ಪಿಸಿಕೊಡುವಂತಹ ಒಂದು ವಿನಂತಿಯನ್ನು ನಾನು ಈ ಒಂದು ವೇದಿಕೆ ಮೂಲಕ ಮಾಡ್ತಾ ಅವರಿಗೆ ಮತ್ತೊಮ್ಮೆ ನಾನು ಇಡೀ.
ಅವ್ರ ಕಾಲು ಬಿದ್ದು ಬಂದಿದ್ದೆ. ಎಮ್ ಡಿ ಆದ ನಂತರ ಸಹಿತ ಅವ್ರು ಹೋಗಿ ಕಾಲು ಬಿದ್ದು ಬಂದಿದ್ದೆ. ಅವ್ರು ಅದೇ ಹೇಳಿದ್ರು, ನೀವು ಇಂಡಿವಿಜುವಲ್ ಇಂಡಿಪೆಂಡೆಂಟ್ ಆಗಿ ಯಾರಿಗೂ ಯಾರ್ದು ಡಿಪೆಂಡೆನ್ಸ್ ಇಲ್ದೇನೆ ನಿಮ್ಮ ಮೆಡಿಸಿನ್ ಮೆಡಿ ಮೆಡಿಕಲ್ ಪ್ರೊಫೆಷನ್ ನೀವು ನಡೆಸಬೇಕು ಅಂಥೇಳಿ ಅವ್ರು ಒಂದು ಕಿವಿ ಮಾತು ಹೇಳಿದ್ರು. ಎಷ್ಟು ಒಂದು ಎರಡು ಮಿನಿಟ್ ಮಾತಾಡ್ತಿದ್ರು ಮಾತಾಡ್ತಿದ್ರು ಅವ್ರು, ಭಾಳ ಮಾತಾಡ್ತಿರ್ಲಿಲ್ಲ. ಪೇಷಂಟ್ ನೋಡ್ಬೇಕಾದ್ರೆ ಪೇಷಂಟ್ ಭಾಳ ಮಾತಾಡೋರು, ಬಟ್ ಇಂಥ ಜನರಲ್ ಮಾತಾಡಿ ಭಾಳ ಮಾತಾಡ್ತಿರ್ಲಿಲ್ಲ. ಬಟ್ ಏನು ಮಾತಾಡ್ತಿದ್ರಲ್ಲ ಅದು ಒಂದು ಇಡೀ ಜೀವನದ ಒಂದು ಒಂದು ಮರ್ಮ ಎಲ್ಲ ಹೇಳ್ಬಿಡ್ತಿದ್ರು ಅವರು. ಸೊ ಇಂಥವೆಲ್ಲ ಕಲ್ಚರ್ದಾಗಿಂದ ನಾವೆಲ್ಲ ಹುಟ್ಟು ಬೆಳೆದವರು. ಇವತ್ತು ಮಹೇಶ್ ಅಣ್ಣ ಎಷ್ಟು ಡೊನೇಷನ್ ಮಾಡಿದಾರೆ ನಾನು ಲಿಸ್ಟ್ ಮಾಡೋದೇನು ನೆಸೆಸರಿ ಇಲ್ಲ. ಐವತ್ತು ಸ್ಕೂಲ್ ಎಲ್ಲ ದತ್ತಕ್ಕೆ ತೊಗೊಳೋದಂದ್ರೆ ಇದನ್ನು ಯಾರು ಮಾಡಿದ್ದೇ ನೋಡಿಲ್ಲ ನಾನು. ಅದೆಲ್ಲ ದತ್ತಕ್ಕೆ ತೊಗೊಂಡು ಆ ಮತ್ತು ಆ ಸ್ಕೂಲಲ್ಲಿ ಸುಮ್ಮನೆ ಹೆಸರಿಗೆ ಡೊನೇಷನ್ ಮಾಡಿ ಏನಾರೇ ಸಬ್ ಸ್ಟ್ಯಾಂಡರ್ಡ್ ಏನೂ ಮಾಡಿಲ್ಲ. ಪ್ರತಿಯೊಂದು ಸ್ಟ್ಯಾಂಡರ್ಡ್ ಅವ್ರು ಮಾಡ್ಬೇಕಾದ್ರೆ ಪ್ರತಿಯೊಂದು ಸಲ ಅವ್ರು ಚಿಕ್ಕೋಡಿ ಬಂದಾಗ ನಮ್ಮ ಮನ್ಯಾಗ ಕೂತ್ಕೊಂಡು ನಾವು ಮಾತಾಡ್ತಿರ್ತೀವಿ. ಲಾಸ್ಟ್ ಇಯರ್ ಅವರು ಟೂ ಇಯರ್ಸ್ ಬ್ಯಾಕ್ ಅವರು ಡಿಜಿಟಲ್ ಲೈಬ್ರರಿ ಮಾಡ್ಬೇಕಂತ ಹೇಳಿ ಒಂದು ಡಿಜಿಟಲ್ ಲೈಬ್ರರಿ ಮಾಡ್ಬೇಕಾದ್ರೆ ನಾಲ್ಕು ದಿನ ಇವರು ಇಲ್ಲೇ ಡಿಜಿಟಲ್ ಲೈಬ್ರರಿ ಆಗೋವರೆಗೆ ಕಬ್ಬೂರಲ್ಲಿ ನಿಂತ್ಕೊಂಡಿದ್ದಿದ್ದ. ಯಾಕಂದ್ರೆ ಆ ಡಿಜಿಟಲ್ ಲೈಬ್ರರಿ ಒಂದು ಸ್ಟ್ಯಾಂಡರ್ಡ್ ಆಗಬೇಕು. ಯಾವ ಸ್ಟ್ಯಾಂಡರ್ಡ್ ಆಗಬೇಕು? ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಆಗಬೇಕು. ಸಾದಾ ಒಂದು ಆಯ್ತಪ್ಪ ಒಂದು ಡಿಜಿಟಲ್ ಲೈಬ್ರರಿ ಮಾಡಿದೀವಿ ಅಂತ ಹೇಳಿ ಒಂದು ಹತ್ತು ಕಂಪ್ಯೂಟರ್ ಹಾಕಿ ಕ್ಲೋಸ್ ಮಾಡಿ ಹೋಗಿಲ್ಲ ಅವರು. Digital library has become an international standard. ಮತ್ತು ಅಷ್ಟೇ ಅಲ್ಲ, ಈ ಇನ್ಸ್ಟಿಟ್ಯೂಟ್ ಒಂದು ಗುರಿ ನೋಡ್ಕೊಳ್ಳಿ ನೀವು. ನಾವೇನು ಮಾಡ್ತೀವಿ, ದೊಡ್ಡ ಸಿಟಿಯಲ್ಲಿ ಕಲ್ಕೋತೀವಿ, ದೊಡ್ಡ ಸಿಟಿಯಲ್ಲಿ ಕಲ್ತಿದ್ದು ಏನದೇವಲ್ಲ ಅದನ್ನ ನಾವು ಸಣ್ಣಾಗಿ ತಗೊಂಡು ನಮ್ಮ ಹಳ್ಳಿಯಲ್ಲಿ ಎಲ್ಲರಿಗೂ ಶಾಣೆತನ ಹೇಳ್ಕೊತ ತಿರ್ಗಾಡ್ತೀವಿ. ಇದು ರಿವರ್ಸ್ ಇದೆ, ಗ್ಲೋಬಲೈಸಿಂಗ್ the rural ideas.
ನಮ್ಮ ಏನು ಐಡಿಯಾಸ್ ಅದಾವಲ್ಲ, ಅದೆಲ್ಲ ಇಂಟರ್ನ್ಯಾಷನಲ್ ಆಗಬೇಕು ಅನ್ನೋದು ಗುರಿ ಇವ್ರ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇದೆ. I think that is the most applaudable thing that ಅದ.
ಸಿಗಬೇಕಲ್ಲ, ಸಿಗಬೇಕು ಅಂದ್ರೆ ತೆಗಿಬೇಕು. ನಾನು ನಮ್ಮ ಊರಾಗ ನಾವು ಅಥಣಿ ಒಳಗೂ ನಮ್ಮದು ವಿದ್ಯಾವರ್ಧಕ ಸಂಸ್ಥೆ ಕಟ್ಟಿದ್ದೀವಿ. ಮೂವತ್ತೇಳು ವರ್ಷ ಆತ್ ನಾವು ನಮ್ಮ ಡೈರೆಕ್ಟರ್ ಬಂದಿದ್ದೀವಿ. ನಮ್ಮಲ್ಲೇನ ನಾವು ಹುಡುಗರು ಫೀ ಕೊಡಂಗಿಲ್ಲ ಪಾಲಕರ. ಮತ್ತು ನಿಮ್ಮಲ್ಲಿ ಇಲ್ಲಿ ಹಳ್ಳ್ಯಾಗ ಹೆಂಗೆ ಸಿ ಬಿ ಎಸ್ ಸಿಗೆ ಫೀ ಕೊಡ್ತಾರೋ ಅಂತ ಕೇಳಿದೆ. ಅವ ಅವಾಗ ಮಹೇಶ್ ಮಾಮ, ನಮ್ಮ ಪ್ರಕಾಶ್ ಮಾಮ ಅಂದ್ರು, ಇಲ್ಲಿ ಇದೊಂದು ಸೇವಾ ಥರ ಮಾಡ್ತೀವಿ ಅಂತ ಹೇಳಿ ಇಂಥ ಒಳ್ಳೆಯ ಸ್ಕೂಲ್ ಕ್ಯಾಂಪಸ್, ಬಿಲ್ಡಿಂಗ್, ಇನ್ಫ್ರಾಸ್ಟ್ರಕ್ಚರ್ ಇವೆಲ್ಲ ಒದಗಿಸಿದ ನೋಡಿದ್ರೆ ಅವ್ರ ನನಗನ್ನಿಸ್ತೈತಿ ಫೀ ಅನ್ನೋದ್ರಿಂದ ಇದೇನಾಗಕ್ಕೆ ಸಾಧ್ಯ ಇಲ್ಲ. ಯಾವ್ರ ಕೈಲೇನ ಇದೆಲ್ಲ ಅವ್ರ ಟೀಚರ್ಸ್ ಪಗಾರ ಇದ ಕೊಟ್ಟು ನಡೆಸ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಮಾಡ್ತಾರೆ ಅದರ ಅತ್ಯಂತ ಶ್ರೇಷ್ಠವಾಗಿ. ಮತ್ತು ಅವ್ರದ್ದು ತಂದೆ ತಾಯಿಯವ್ರದ್ದು ಆಶೀರ್ವಾದ, ಆಮೇಲೆ ಎಲ್ಲ ಈಶ್ವರದ ಆಶೀರ್ವಾದ ಅವ್ರದ್ದು ಹಿಂದೆ ಹಿಂಗೆ ಇದೆ. ಅದ ವ್ಯವಸಾಯ ಸಲುವಾಗಿ, ಇಂಡಸ್ಟ್ರಿ ಸಲುವಾಗಿ, ಸಾಕಷ್ಟು ದುಡ್ಡು ಬೆಳೆಸೋ ಸಲುವಾಗಿ ಎಲ್ಲರೂ ಪ್ರಯತ್ನ ಮಾಡ್ಕೋತಿರ್ತಾರೆ. ಕೆಲವು ಮಂದಿ ಇದ ಸಮಾಜ ಸಲುವಾಗಿ ವಿಚಾರ ಮಾಡಿ ಇದ ಏನು ಎಜುಕೇಶನ್ ಮತ್ತು ಸೋಷಿಯಲ್ ಸರ್ವಿಸ್ ಸಂಸ್ಥೆ ಬೆಳೆಸ್ಯಾರ, ಅದ ಭಾಳ ಮಹತ್ವದ ಐತೆ. ಯಾಕಂದ್ರೆ ಎಷ್ಟು ರೊಕ್ಕ ಬರ್ತದೆ, ಎಷ್ಟು ದುಡ್ಡು ಬರ್ತದೆ, ಅದ ಮಾಡಿ ಮತ್ತು ವರ್ಲ್ಡ್ ಟೂರ್ ಮಾಡೋದು, ಫೈವ್ ಸ್ಟಾರ್ ಹೋಟೆಲ್ ಹೋಗೋದ, ಇಂಥ ಪ್ರವೃತ್ತಿ ಸಮಾಜದಾಗ ಹೆಚ್ಚಿನ ಹೆಚ್ಚು ಬೆಳ್ಕೋತ ಹೋಗ್ತದ. ಅದ ಅಗೇನ್ಸ್ಟ್ ಅವ್ರದ ನೆಕ್ಸ್ಟ್ ಜನರೇಷನ್ ಸುಧಾ ಈ ವ್ಯವಸಾಯದಾಗ ಬಂದದ, ಅದ ನೋಡಿ ಭಾಳ ಸಂತೋಷ ಆಗೈತು. ಇಲ್ಲಿ ಒಂದು ಒಂದು ಮಾತನ್ನ ಹೇಳ್ತೀನಿ, ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ಟೂ ತೌಸಂಡ್ ಏಟ್ದಾಗ ತಾಜ್ ಹೋಟೆಲ್ ಮೇಲೆ.
ಬ್ಯಾಸ್ಕೆಟ್ಬಾಲ್ ಕ್ರೀಡಾಂಗಣ, ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಆಟಿಕೆ ಸಾಮಗ್ರಿ, ಆಟಿಕೆ ಕೊಠಡಿ, ಅದರ ಜೊತೆಗೆ ಚಟುವಟಿಕೆ ಕುರಿತಾದ ಲ್ಯಾಬ್ಗಳನ್ನು ಕೂಡ ಸ್ಥಾಪಿಸಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದ ಮಹೇಶ್ ಬಾ ಬೆಲ್ಲದ್ರವರು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಗುರುತಿಸಿಕೊಳ್ಳುವಂತಾಗಬೇಕು, ವಿದ್ಯಾ ವೈದ್ಯರು, ವಿಜ್ಞಾನಿಗಳು, ಸಂಶೋಧಕರ ಸಂಶೋಧಕರಾಗಿ ಬೆಳೆದು ಬರಬೇಕು ಎಂಬ ದೃಷ್ಟಿಯಿಂದ ಓಂ ಸೆಂಟ್ರಲ್ ಪಬ್ಲಿಕ್ ಶಾಲೆಯಲ್ಲಿ ಅತ್ಯಾಧುನಿಕ ಉತ್ಕೃಷ್ಟ ದರ್ಜೆಯ ಪ್ರಯೋಗಾಲಯದ ಸ್ಥಾಪನೆ, we are lab ಸ್ಥಾಪನೆ, ಅಮೆರಿಕದಿಂದ ಆಮದು ಮಾಡಿಕೊಂಡಿರುವ T E C one sixty F L telescope ಶಾಲೆಯಲ್ಲಿ ಅಳವಡಿಸಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಖಗೋಳ ವಿಜ್ಞಾನದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಲು ಅನುವು ಮಾಡಿಕೊಟ್ಟಿದ್ದಾರೆ. ಶಾಲೆಯ ಪ್ರತಿ ತರಗತಿಯ ಗೋಡೆಯ ಮೇಲೆ ವಿಜ್ಞಾನಿಗಳು, ಸಾಹಿತಿಗಳು, ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದ ಸಾಧಕರ ಭಾವಚಿತ್ರ ಸಹಿತ ಮಾಹಿತಿ ಕೂಡ ವಿದ್ಯಾರ್ಥಿಗಳ ಸಾಧನೆಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಇಲ್ಲಿ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗೂ ಕೂಡ ವಿಶೇಷ ಆದ್ಯತೆಯನ್ನು ನೀಡಲಾಗಿದೆ. ಉತ್ತಮವಾದ ಗ್ರಂಥಾಲಯ, ಈ ಗ್ರಂಥಾಲಯ, ಗಣಕಯಂತ್ರದ ಕೊಠಡಿ, ಸಂಗೀತ, ನೃತ್ಯ, ಚಿತ್ರಕಲೆ ಮುಂತಾದ ಕ್ಷೇತ್ರಗಳಿಗೂ ಕೂಡ ವಿಶೇಷ ಆದ್ಯತೆ ನೀಡಲಾಗಿದೆ. ಮುಂಜಾನೆಯ ಪ್ರಾರ್ಥನೆಯಲ್ಲಿ ಪ್ರಾರಂಭ ಪ್ರಾರಂಭವಾದ.
The ನಿನ್ನೆ ನೂರು ರೂಪಾಯಿ ಕೊಟ್ಟಿಲ್ಲ, ಎಷ್ಟ್ ಖರ್ಚು ಮಾಡಿದಿ, ಎಷ್ಟ್ ಉಳ್ದೈತಿ? ಹೌದು, ಮಕ್ಳು ಬೇಡ್ತಿರ್ತಾವ, ಎದಕ್ ಬೇಕು ನಿನಗ? ಹೌದ್ರಿ? ಇಂತಹ ಸನ್ನಿವೇಶದೊಳಗ, ಹೌದ್ರಿ, ಇಂತಹ ಮಹಾನ್ ದಾನಿಗಳು. ಮತ್ತೆ ಬೆಲ್ಲದವ್ರತ್ತಂತೂ ಹೇಳಂಗೇ ಇಲ್ಲ, ಹೆಸರನ್ನ ಹಂಗೆ ಐತಿ. ಬೆಲ್ಲದ ಕುಟುಂಬ ಅಂತಂದ್ರ ಬೆಲ್ಲ ಅನ್ಕೂಲೆ ಬಾಯಾಗ ನೀರ್ ಬಂದಿರ್ಬೇಕು ಎಲ್ಲರಿಗೂ, ಹೌದಾ? ಅಂತ ಒಂದ ಬಾಯಾಗ ನೀರ್ ತರಿಸುವಂತಹ ಕುಟುಂಬದವರು ಇವತ್ತು ನಮ್ಮ ಮಕ್ಕಳ ಮನಸ್ಸಿಗೆ, ನಮ್ಮ ಮಕ್ಕಳನ್ನ ಸಮಾಜಕ್ಕೆ ಏನೊಂದು ಕೊಡುಗೆಯಾಗಿ ಕೊಡುವಂತಹ ಶಿಕ್ಷಣ ಸಂಸ್ಥೆಗಳಿಗೆ ಇವತ್ತು ಇಲಾಖೆ ಮಾಡಲಾರದ ಕೆಲಸ ನಮ್ಮ ಬೆಲ್ಲದ ಸಂಸ್ಥೆ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಇಲಾಖೆಯಿಂದ ಮತ್ತು ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ ಸರ್.